ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಸೇಡಿನ ಕಿಡಿ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಅಯ್ಯಂಗಾರರ ಹೆಂಡತಿ ಅಲಮೇಲಮ್ಮನಿಗೆ ನೋವು ಪ್ರಾರಂಭ ಆಗಿರುತ್ತೆ. ವೈದೇಹಮ್ಮ ಬಾಲಕೃಷ್ಣನ ಚಿತ್ರದ ಹತ್ರ ತಲೆ ಇಟ್ಕೊಂಡು ಕೂತ ಹಾಗೆ ಪ್ರಜ್ಞೆ ತಪ್ಪಿಬಿಟ್ಟಿರ್ತಾರೆ. ಇನ್ನು ಸಭಾಪತಿಗಳ ಮನೆಗಳಲ್ಲಿ ಅವ್ರಿಗೂ ಕೂಡ ಆರೋಗ್ಯ ಚೆನ್ನಾಗಿರೋದಿಲ್ಲ. ಇದ್ದಕ್ಕಿದ್ದ ಹಾಗೆ ಹಾಸಿಗೆಯಿಂದ ಎದ್ದು ಕಿರ್ಚಕ್ಕೆ ಶುರು ಮಾಡಿರ್ತಾರೆ. ಇನ್ನು ಶ್ರೀಕಂಠನ ಹೆಂಡತಿ ರುಕ್ಮಿಣಿ ಕೂಡ ಎಲ್ಲಿಂದಲೋ ಕಾಣೆ ಆಗ್ಬಿಟ್ಟಿರ್ತಾಳೆ. ಮಗಳ ಭ್ರಷ್ಟವರ್ತನೆ, ಅದರ ಸುದ್ದಿ ಮತ್ತು ಸಮೀಪವರ್ತಿಗಳೆಲ್ಲ ಸಾಲಾಗಿ ಸಾವಿನ ಬಾಯಿಗೆ ಹೋಗ್ತಾ ಇರೋ ಸುದ್ದಿಯನ್ನು ಕೇಳಿ ಮೊದಲೇ ಹಣ್ಣಾಗಿದ್ದ ಕಮಲಮ್ಮನಿಗೆ ಮಗನಿಗೆ ಒದಗಿದ ಈ ದುಸ್ಥಿತಿಯ ರುದ್ರ ದೃಶ್ಯವನ್ನು ನೋಡಿ ತುಂಬ ಆತಂಕ ಆಗುತ್ತೆ. ಅಯ್ಯೋ ಅಂತ ಚೀರ್ತಾರೆ. ತಕ್ಷಣ ಮೂರ್ಛಿತರಾಗ್ತಾರೆ. ಆಘಾತದ ಮೇಲೆ ಆಘಾತ ಆಗ್ತಾ ಇರುತ್ತೆ ಸೌಭಾಗ್ಯಮ್ಮಂಗೆ. ಅದನ್ನು ಚೇತರಿಸ್ಕೊಳ್ಳೋಕ್ಕೆ ಅವಕಾಶನೇ ಇಲ್ಲದೆ ಹುಡುಗ ಹೋಗ್ತಾರೆ. ತಮ್ಮ ಒಂದು ಮೊರೆಯನ್ನು ಪರಮಾತ್ಮನಿಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಆವೇಶದಿಂದ ಪೂಜಾ ಮಂದಿರದ ಕಡೆಗೆ ಹೋಗ್ತಾರೆ. ದೇವ, ಇದೇನು ನಿನ್ನ ಕ್ರೂರ ಪರೀಕ್ಷೆ? ಸಾಲು ಸಾಲು ಸಾವಿನ ಮಾಲೆಯನ್ನು ಹೊತ್ಕೊಂಡು ಬಂದಿದೆಯಲ್ಲ, ಇದೇನಾ ನಿನ್ನ ಲೀಲೆಯ ಮಹಾಜಾಲ? ಸಾಕು ಮಾಡಪ್ಪ, ನೋಡ್ಲಾರೆ ನಾನು ಅಂತ ಕಲ್ಲು ಕೂಡ ಕರಗೋ ಹಾಗೆ ಕೂಕ್ಕೊಂತಾರೆ. ಅಷ್ಟರಲ್ಲಿ ಏನಾಗುತ್ತೆ, ಆ ಪೂಜಾ ಮಂದಿರದಲ್ಲಿ ಗುಡುಗುಡು ಅಂತ ಸದ್ದು ಪ್ರಾರಂಭ ಆಗುತ್ತೆ. ಅಲ್ಲಿ ಅವತ್ತು ಇದ್ದಂತಹ ಅಹೋಬಲರಾಯರು ಮತ್ತು ಶ್ರೀಕಂಠ ಕೂಡ ಪೂಜಾ ಮಂದಿರದ ಕಡೆಗೆ ಧಾವಿಸಿ ಬರ್ತಾರೆ. ಅಲ್ಲಿ ಉಗ್ರಪ್ಪ ಸ್ವಾಮಿಗಳು ಕರುಣಿಸಿದ್ದ, ಸಭಾಪತಿ ಶಾಸ್ತ್ರಿಗಳು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದ ಭೀಕರ ಆಕೃತಿಯ ಗಣಪತಿಯ ಮೃಣ್ಮಯ ಮೂರ್ತಿ ಬಿರುಬಿರಿದು ಜ್ವಾಲಾಮುಖಿ ಹಾಗೆ ಸಿಡಿತಾ ಹೊಗೆ ಉಗುಳ್ತಾ ಇರುತ್ತೆ. ಭಿನ್ನ ಆಗ್ತಾ ಇರೋ ಆ ಮೂರ್ತಿಯ ಅವಶೇಷಗಳು ರೊಯ್ ರೊಯ್ ಅಂತ ಚಿಮ್ಕೊಂಡು ಪೂಜಾ ಮಂದಿರದಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬೀಳ್ತಾ ಇರುತ್ತೆ. ಅಲ್ಲಿವರೆಗೂ ಬೆಳಕಿನಿಂದ ಬೆಳ್ಳಗೆ ಬೆಳಗುತ್ತಿದ್ದಂತಹ ಆ ಮನೆ ಧೂಮದಿಂದ ತುಂಬಿಕೊಂಡಿರುತ್ತೆ. ಹೊಗೆ ಧೂಳು ತುಂಬಿಕೊಂಡು ಮಬ್ಬುಗತ್ಲು ಅಲ್ಲಿ ತುಂಬಿಕೊಳ್ಳುತ್ತೆ. ಅಷ್ಟೊತ್ತಿಗೆ ಅಂಗಳದಲ್ಲಿ ಉನ್ಮಾದದಿಂದ ಹಾರಾಡ್ತಾ ಕೂಗಾಡ್ತಾ ಕುಣಿತಾ ಇದ್ದ ಸಭಾಪತಿಗಳು ಪೂಜಾ ಮಂದಿರಕ್ಕೆ ಓಡ್ ಬರ್ತಾರೆ. ಅಲ್ಲಿ ಕೂಡ ಹುಚ್ಚು ಕುಣಿತವನ್ನು ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನು ಮೊರೆ ಇಡಲಿಕ್ಕೆ ಅಂತ ಅಲ್ಲಿಗೆ ಬಂದಿದ್ದ ಸೌಭಾಗ್ಯಮ್ಮ ಈ ದುರಂತದ ಹೊಗೆನಲ್ಲಿ ಸರಿಯಾಗಿ ಕಣ್ಣು ತೆಗಿಯೋಕ್ಕಾಗೋದಿಲ್ಲ ಆಕೆಗೆ. ಪರಶಿವನ ರುದ್ರ ಶಾಂತ ಮೂರ್ತಿಯನ್ನು ಅಸ್ಪಷ್ಟ ದೃಷ್ಟಿಯಿಂದ ನೋಡ್ತಾ ಇರ್ತಾರೆ. ಶಾಂತಿ ಮಂತ್ರವನ್ನು ಪಠಿಸ್ಬೇಕು ಅಂತ ಬಂದ ಅವ್ರಿಗೆ ಯಾವುದು ನೆನಪಾಗೋದಿಲ್ಲ, ಎಲ್ಲ ಮರೆತು ಹೋಗುತ್ತೆ. ಅವ್ರ ಮನಸ್ಸು ಬಿರುಗಾಳಿಯ ಕಡಲಾಗಿ ಆದ ಹಾಗೆ ಅವ್ರಿಗೆ ಭಾಸ ಆಗುತ್ತೆ. ನರಸು, ಅಲಮೇಲು, ವೈದೇಹಮ್ಮ ಎಲ್ಲರೂ ಸಾಯುವ ಹಂತದಲ್ಲಿದ್ದಾರೆ. ರುಕ್ಮಿಣಿ ಕಣ್ಮರೆ ಆಗಿದ್ದಾಳೆ. ಸಭಾಪತಿ ಶಾಸ್ತ್ರಿಗಳಿಗೆ ಹುಚ್ಚು ಹಿಡಿದಿದೆ. ಅಂತೂ ಯಾವ ಕಾರಣದಿಂದಲೂ ಗೊತ್ತಿಲ್ಲ, ಇಷ್ಟೆಲ್ಲ ಅಶುಭ ಸರಪಣಿ ತಾನಾಗೆ ಹೆಣ್ಕೊಂಡು ಹಾವಾಗ್ಬಿಟ್ಟಿದೆ. ಇನ್ನೇನಾಗಬೇಕು, ಮುಂದೇನಾಗಬಹುದು ಅಂತ ಹೇಳ್ಬಿಟ್ಟು ಯಾವುದೇ ಪರಿವೇ ಇಲ್ಲದೆ ಸೌಭಾಗ್ಯಮ್ಮನ ಮನಸ್ಸು ಪರಿಪರಿಯಾಗಿ ಮೊರೆದು ಪರದಾಡುತ್ತೆ.
ಇನ್ನು ಈ ದೃಶ್ಯಗಳಿಗೆ ಸಾಕ್ಷಿಯಾಗಿ ನಿಂತಿದ್ದ ಅಹೋಬಲರಾಯರು ಕೂಡ ಯೋಚನೆ ಮಾಡ್ತಾರೆ. ಹೆರಿಗೆ ತೊಂದರೆಯಿಂದ ಅಲ್ಮೇಲಮ್ಮ ತೀರ್ಕೊಂಡ್ರು ಅದೇನು ಆಶ್ಚರ್ಯ ಇಲ್ಲ. ವೈದೇಹಮ್ಮನವರಿಗೆ ಒದಗಿರಬಹುದಾದ ಸಾವು ಕೂಡ ಸಾಮಾನ್ಯವಾಗಿ ಭಕ್ತರಿಗೆ ಒದಗುವಂತಹ ರೀತಿಯದು. ಅದರಲ್ಲಿ ಯಾರೇ ಮಾನವರ ಕೈವಾಡ ಕಾಣೋದಿಲ್ಲ. ಆದರೆ ನರಸಮ್ಮ ಮರಣಾವಸ್ಥೆಯಲ್ಲಿರೋದು ಆಶ್ಚರ್ಯ. ಏಕೆಂದರೆ ವೆಂಕಟೇಶಯ್ಯ ಕೊಟ್ಟಿರೋ ತಂತಿ ಸುದ್ದಿ ಪ್ರಕಾರ ಆಕೆ ಯಾವ ರೋಗಕ್ಕೂ ತುತ್ತಾಗಿರಲಿಲ್ಲ, ಯಾವ ಅಪಘಾತಕ್ಕೂ ಈಡಾಗಿರಲಿಲ್ಲ. ಅಂದಮೇಲೆ ಆಕೆ ಸಾಯೋ ಸ್ಥಿತಿಲಿದ್ದಾಳೆ ಅಂದರೆ ಯಾವುದೋ ಒಂದು ನಿಗೂಢ ರಹಸ್ಯ ಇರಬಹುದಾ? ಹಾಗೆಯೇ ರುಕ್ಮಿಣಿ ಸಹ ಯಾವುದೇ ಕಾರಣನೂ ಇಲ್ಲದೆ ಇದ್ದಕ್ಕಿದ್ದ ಹಾಗೆ ಗಂಡನನ್ನು ಥಳಿಸಿ ಕಣ್ಮರೆ ಆಗಿದ್ದಾಳೆ. ಈ ಕಡೆ ಸಭಾಪತಿಗಳಿಗೆ ಮತಿಭ್ರಮಣೆಯಾಗಿದೆ. ಇಷ್ಟೆಲ್ಲ ತುಂಬ ಅನಿರೀಕ್ಷಿತವಾದ ಘಟನೆಗಳು ಯಾವುದೋ ಒಬ್ಬ ಬಲವಾದ ಸೂತ್ರಧಾರ ಇಲ್ಲದೆ ಹೇಗೆ ನಡೆಯೋಕ್ಕೆ ಸಾಧ್ಯ? ಆದರೆ ಆ ಸೂತ್ರಧಾರ ಯಾರಿರಬಹುದು ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಕುಣಿದು ದಣದು ತಣ್ಣಗಾದ ಶಾಸ್ತ್ರಿಗಳು ನಿಧಾನವಾಗಿ ನೆಲಕ್ಕೆ ಒರಗ್ತಾರೆ. ಅವರ ಸೋತ ಕಣ್ಣುಗಳು ಸುತ್ತಲಿನ ದೃಶ್ಯವನ್ನು ನೋಡಲಾರದೆ ನಿಧಾನವಾಗಿ ಕಣ್ಣು ಮುಚ್ಕೊಳ್ಳುತ್ತವೆ. ಆಗ ಸೌಭಾಗ್ಯಮ್ಮ ಚೀರ್ತಾರೆ, ಇನ್ಯಾರು ಸಾಯಬೇಕು, ಇನ್ಯಾರು ಕಣ್ಮರೆ ಆಗಬೇಕು, ಇನ್ಯಾರಿಗೆ ಹುಚ್ಚಿಡಿಬೇಕು ಅಂತ ಕೂಗ್ತಾ ಇರ್ತಾರೆ. ರಾಯರು ಮತ್ತು ಶ್ರೀಕಂಠ ಇಬ್ಬರು ನೋಡ್ತಾ ಇದ್ದ ಹಾಗೇನೆ ಸೌಭಾಗ್ಯಮ್ಮ ಶಿವನ ಒಂದು ಪಾದದಡೆಗೆ ಹೋಗ್ತಾರೆ. ಶಂಕರ ಹೇಳಪ್ಪ, ನೀನು ದೈತ್ಯ ಭಯಂಕರ ಅಲ್ವಾ, ಭೂತಪತಿ ಅಲ್ವಾ, ದುಷ್ಟ ಶಿಕ್ಷಕ ಅಲ್ವಾ, ಭೀತಿ ವಿನಾಶಕ ಅಲ್ವಾ, ಜಗತ್ತಿಗೆ ಜನಕ ಅಲ್ವಾ, ನೀನು ಪಾಪಕುಲ ವೈರಿ ಅಲ್ವಾ, ಪಾರ್ವತೀಶ್ವರ ಹೇಳು ಇನ್ನೇನಾಗಬೇಕು ಅಂತ ಕೂಗ್ಕೊಂಡು ಮಂದಾಸನದ ಹತ್ರಕ್ಕೆ ಧಾವಿಸ್ತಾರೆ. ಪರಶಿವನ ಪಾದದ ಹತ್ರಕ್ಕೆ ದಪ್ಪಂತ ಬಿದ್ದು ಬಿಡ್ತಾರೆ. ಅವರು ಬಿದ್ದ ರಭಸಕ್ಕೆ ಮಂದಾಸನದಲ್ಲ ತೂಗುದೀಪ ನಂದಾದೀಪ ಇರುತ್ತೆ, ಅದು ತರತರನೆ ಕಂಪಿಸಿ ಕೂಗಾಡುತ್ತೆ. ಎಣ್ಣೆ ಮುಗಿದಿತ್ತು, ಹಾಗಾಗಿ ದೀಪದ ಕುಡಿ ಕೂಡ ಕರಕು ಕಟ್ಟಿ ಅತಿ ಮಂದವಾಗಿ ಉರಿತಿರುತ್ತೆ. ಸೌಭಾಗ್ಯಮ್ಮ ಕೆಳಗೆ ಬಿದ್ದ ಎರಡು ಕ್ಷಣದಲ್ಲಿ ಆ ದೀಪನು ನಂದು ಹೋಗುತ್ತೆ. ಈ ಥರ ರುದ್ರ ಮೌನವನ್ನು ಅಪ್ಪಿರೋ ಕರಾಳ ಕತ್ತಲೆ ಒಬ್ರನ್ನೊಬ್ರು ಕಾಣದಾಗೆ ಕಪ್ಪು ತೆರೆಯನ್ನು ಸರಿಸಿ ನಿಶ್ಚಿತವಾಗುತ್ತೆ. ಇನ್ನು ಇದನ್ನೆಲ್ಲ ನೋಡಿ ನಿಂತ್ಕೊಳ್ಳೋಕ್ಕಾಗದೆ ಅಹೋಬಲರಾಯರು ಪ್ರಯಾಸದಿಂದ ತಮ್ಮ ಹೆಜ್ಜೆಯನ್ನು ಕಿತ್ತು ಹೊರಗೆ ಬರ್ತಾರೆ. ಆದರೆ ಅವ್ರ ಮನಸ್ಸು ಮೌನವಾಗಿ ಹೇಳ್ತಾ ಇರುತ್ತೆ, ಇದಕ್ಕೆಲ್ಲ ಒಬ್ಬ ಸೂತ್ರಧಾರ ಇದ್ದೇ ಇದ್ದಾನೆ, ಅವನು ಭದ್ರಯ್ಯ ಭದ್ರಯ್ಯ ಅಂತ ಭದ್ರಯ್ಯನನ್ನು ನೆನಪು ಮಾಡಿಕೊಂಡು ಅಹೋಬಲರಾಯರು ಹೊರ ಅಂಗಳಕ್ಕೆ ಬರ್ತಾರೆ. ಅವ್ರ ಜೊತೆಗೆ ಶ್ರೀಕಂಠನು ಹೊರಗಡೆ ಬರ್ತಾನೆ. ಮುಂದೆ ಏನು ಮಾಡಬಹುದು, ಏನು ಮಾಡಬೇಕು ಅನ್ನೋ ಬಗ್ಗೆ ದಿಕ್ಕು ತೋಚಿದೆ ಅವರಿಬ್ಬರು ಆವರಣದ ಕಡೆ ಶೂನ್ಯ ದೃಷ್ಟಿಯನ್ನು ಬೀಳ್ತಾರೆ. ಆ ಸಮಯಕ್ಕೆ ಸರಿಯಾಗಿ ಯಾರೋ ಆವರಣದ ಬಾಗಿಲ ಹತ್ರ ನಿಂತ್ಕೊಂಡವರು ಟಾರ್ಚನ್ನ ಬೆಳಕು ಮಾಡಿ ರಾಯರು ಮತ್ತು ಶ್ರೀಕಂಠನ ಮುಖಕ್ಕೆ ಹಿಡಿತಾರೆ. ಒಂದು ಕ್ಷಣಕಾಲ ಇವರಿಬ್ಬರಿಗೂ ಗಾಬರಿ ಆಗತ್ತೆ, ಮೈ ನಡುಗತ್ತೆ. ಆ ವ್ಯಕ್ತಿ ಯಾರಿರಬಹುದು ಅನ್ನೋ ಒಂದು ಸಂದೇಹ ರಾಯರ ಮನಸ್ಸಲ್ಲಿ ಸುಳಿಯುತ್ತೆ. ತಕ್ಷಣ ಆವರಣದ ಹತ್ರ ಅಟ್ಟಹಾಸದಿಂದ ನಗೋ ಶಬ್ದ ಕೇಳುತ್ತೆ. ತಕ್ಷಣ ಇವರು ಆ ಕಡೆ ಧಾವಿಸ್ತಾರೆ. ಆವರಣದ ಬಾಗಿಲನ್ನು ತೆಗೆದು ಬೀದಿಗಿಳಿದಾಗ ಅವರ ಊಹೆ ಸತ್ಯವಾಗಿರುತ್ತೆ. ಕಪ್ಪು ಗೆರೆ ಅಂಚಿನ ಕೆಂಪು ಚೌಕಳಿಯ ವಸ್ತ್ರ ಹೊದ್ದ ಭದ್ರಯ್ಯ ಗಹಗಹಿಸಿ ನಗುತ್ತಾ ನಿಂತಿರ್ತಾನೆ. ಅವನು ತಲೆಯನ್ನು ಮುಂಡನ ಮಾಡಿಸ್ಕೊಂಡಿರ್ತಾನೆ. ಹಣೆಯಲ್ಲಿ ಹೊಳೆಯೋ ವಿಭೂತಿ ಇರುತ್ತೆ, ಕಣ್ಣಲ್ಲಿ ಮಿಂಚುವ ಕೆಂಪು ಬೆಳಕಿರುತ್ತೆ, ಮೂಳೆ ಕಾಣುವ ಕೆನ್ನೆ, ಸೊರಗಿದ ಶರೀರ, ಎಡಗೈಯಲ್ಲಿ ದರ್ಭೆ, ಬಲಗೈಯಲ್ಲಿ ಕಮಂಡಲ. ಅಂದರೆ ಇವನು ಒಂದು ಹೊಸ ಅವತಾರ ತಾಳಿ ನಿಂತಿದ್ದಾನೆ. ರಾಯರು ತನ್ನ ನೋಡ್ತಿದ್ದಾರೆ ಅಂತ ಅವನಿಗೆ ಗೊತ್ತಾದ ತಕ್ಷಣ ಭದ್ರಯ್ಯ ತನ್ನ ನಗುವನ್ನು ಅಡಗಿಸ್ಕೊಳ್ತಾ ಬೇಗ ಬೇಗ ನಡೆದು ಅಲ್ಲಿಂದ ಕಣ್ಮರೆ ಆಗ್ತಾನೆ. ಆದರೆ ಬೀದಿಯ ದೀಪದ ಬೆಳಕಿನಲ್ಲಿ ಅವನು ದೂರ ದೂರ ಹೋಗ್ತಾ ಇರೋದು ರಾಯರಿಗೆ ಸ್ಪಷ್ಟವಾಗಿ ಕಾಣಿಸ್ತಿರುತ್ತೆ. ಅವನು ಕಣ್ಮರೆ ಆಗೋವರೆಗೂ ಅವನನ್ನು ನೋಡ್ತಾ ನಿಂತಿರ್ತಾರೆ. ಆನಂತರ ಶ್ರೀಕಂಠನ ಕಡೆಗೆ ತಿರುಗ್ತಾರೆ. ನೀವು ಇಲ್ಲೇ ಇರಿ, ನಾನು ಅಯ್ಯಂಗಾರರಿಗೆ ವಿಷಯ ತಿಳಿಸಿ ಮುಂದೇನಾಗಬೇಕು ಅಂತ ನೋಡ್ತೀನಿ ಅಂತ ಅಲ್ಲಿಂದ ಹೊರಡ್ತಾರೆ. ಅವ್ರ ಮನಸ್ಸು ಕೂಡ ಈ ಪ್ರಕೃತ ಪರಿಸ್ಥಿತಿಯ ಬಗ್ಗೆ ತುಂಬ ಗಾಢವಾಗಿ ಯೋಚನೆ ಮಾಡ್ತಾ ಇರುತ್ತೆ. ಡಾಕ್ಟ್ರನ್ನ ಕರೆಸೋದಾ, ಅಥವಾ ಭದ್ರಯ್ಯನ ವಿಷಯವಾಗಿ ಪೊಲೀಸರಿಗೆ ದೂರು ಕೊಡೋದಾ, ಅಥವಾ ಅದೇ ಭದ್ರಯ್ಯನನ್ನೇ ಶರಣು ಹೊಕ್ಕು ಪರಿಸ್ಥಿತಿಯನ್ನು ಸುಧಾರಿಸುವಂತ ಬೇಡ್ಕೊಳ್ಳೋದಾ, ಏನು ಮಾಡೋದೀಗ ಅಂತ ಅಹೋಬಲರಾಯರು ಚಿಂತೆ ಮಾಡ್ತಲೇ ಅಯ್ಯಂಗಾರರ ಮನೆ ಕಡೆಗೆ ಬರ್ತಾರೆ. ಆ ಸಮಯಕ್ಕೆ ಸರಿಯಾಗಿ ಒಂದು ಆಂಬ್ಯುಲೆನ್ಸ್ ಮೋಟಾರ್ ಅವರ ಮನೆ ಮುಂದ್ಗಡೆ ಬಂದು ನಿಂತ್ಕೊಳ್ಳುತ್ತೆ. ಚಿಂತಾಕ್ರಾಂತರಾಗಿ ಬಾಗಿಲ ಹತ್ರ ನಿಂತಿದ್ದ ಅಯ್ಯಂಗಾರರು ಹೆರಿಗೆ ವಿಷಯದಲ್ಲಿ ನಿಪುಣಿಯಾದ ಡಾಕ್ಟರ್ನ ಒಳಗೆ ಕರ್ಕೊಂಡು ಹೋಗ್ತಾರೆ. ರಾಯರು ಕೂಡ ಅವರನ್ನು ಹಿಂಬಾಲಿಸ್ತಾರೆ. ಅಪಾರ ವೇದನೆಯಲ್ಲಿ ನರಳುತ್ತಾ ಜೀವನ್ಮರಣ ಅವಸ್ಥೆಯಲ್ಲಿ ಇದ್ದಂತಹ ಅಲಮೇಲುವನ್ನು ಡಾಕ್ಟರ್ ಪರೀಕ್ಷೆ ಮಾಡ್ತಾರೆ. ಪರಿಸ್ಥಿತಿ ತಮ್ಮ ಕೈ ಮೀರಿದೆ ಅಂತ ಅವರು ತಮ್ಮ ಮುಖಭಾವದಿಂದ ಸೂಚಿಸ್ತಾರೆ. ಅಯ್ಯಂಗಾರರಿಗೆ ಪಾತಾಳಕ್ಕೆ ಇಳಿದು ಹೋದಾಗೆ ಭಾಸ ಆಗುತ್ತೆ. ನನ್ನ ಪ್ರಯತ್ನ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಡಾಕ್ಟರು ತಮ್ಮ ಸಹಾಯಕಿಗೆ ಬಿಸಿನೀರು ಕಾಯಿಸೋಕ್ಕೆ ಹೇಳ್ತಾರೆ. ಅಯ್ಯಂಗಾರರು ದೇವರನ್ನು ಸ್ಮರಿಸ್ಕೊಂಡು ತಮ್ಮ ಪರಿಸ್ಥಿತಿಯನ್ನು ಸೂಕ್ಷ್ಮವಾಗಿ ನಿವೇದ ಮಾಡ್ಕೊತಾರೆ. ಆಗ ಅಹೋಬಲರಾಯರು ಧೈರ್ಯವಾಗಿರಿ ಅಯ್ಯಂಗಾರರೇ, ಇದು ಯಾವುದೋ ಪರೀಕ್ಷೆಗೆ ಪರಮಾತ್ಮ ಗುರಿ ಮಾಡಿರುವಂತಹ ಗಳಿಗೆ ಇದು, ಇಂತಹ ಸಮಯದಲ್ಲಿ ನಾವು ಅಧೀರರಾಗಬಾರ್ದು ಅಂತ ಹೇಳ್ಬಿಟ್ಟು ರಾಯರು ಅಯ್ಯಂಗಾರರನ್ನು ಹೊರಗಡೆ ಕರ್ಕೊಂಡು ಬಂದು ಕೂಡಿಸ್ಕೊಂಡು ಅವ್ರ ಭುಜದ ಮೇಲೆ ಕೈ ಇಟ್ಟು ಮತ್ತಷ್ಟು ಸಮಾಧಾನದ ಮಾತನ್ನು ಹೇಳಿ ಧೈರ್ಯ ತುಂಬ್ತಾರೆ. ಹಾಗೇನೆ ಸಭಾಪತಿ ಮನೆಗಳಲ್ಲಿ ಆದಂತಹ ಘಟನೆಯನ್ನೆಲ್ಲ ವಿವರಿಸಿ ಹೇಳ್ತಾರೆ. ಒಂದೆರಡು ನಿಮಿಷ ಅಲ್ಲಿ ಮೌನ ಆವರಿಸುತ್ತೆ. ಆಗ ಇದ್ದಕ್ಕಿದ್ದ ಹಾಗೆ ಮಿಂಚು ಹೊಳೆದ ಹಾಗೆ ಅವ್ರಿಗೆ ಒಂದು ವಿಷಯ ಹೊಳೆಯುತ್ತೆ. ಅವರು ಹೇಳ್ತಾರೆ ಇವ್ರಿಗೆ, ರಾಯರಿಗೆ, ಸ್ವಾಮಿ ನೀವು ಹೋಗ್ಬಿಟ್ಟು ಸುಬ್ರಾಯರನ್ನು ಕರ್ಕೊಂಡು ಹೋಗಿ ಜಾಜಿಹಳ್ಳಿಗೆ ಹೋಗಿ ಬರೋದು ಒಳ್ಳೆಯದು. ವೆಂಕಪ್ಪ ಅವ್ರಿಗೆ ವಿಷಯವನ್ನು ತಿಳಿಸಿ ಅವ್ರ ಮುಖಾಂತರ ಚಿನ್ನಪ್ಪನವರ ಸಹಾಯ ದೊರಕಿಸ್ಕೊಂಡ್ರೆ ಈಗ ಒದಗಿರೋ ಎಲ್ಲ ತೊಂದರೆಗಳಿಂದಲೂ ನಾವು ಪಾರಾಗಬಹುದು ಅಂತ ಹೇಳ್ಬಿಟ್ಟು ಹೇಳಿದಾಗ ಅಯ್ಯಂಗಾರರ ಈ ಮಾತು ಸರಿ ಅಂತ ರಾಯರಿಗೆ ಅನಿಸುತ್ತೆ. ಮರು ಮಾತಾಡದೆ ಅವ್ರು ಒಪ್ಕೊಂಡು ತಕ್ಷಣ ಅಲ್ಲಿಂದ ಹೊರಟು ಬಿಡ್ತಾರೆ. ಹೋಗುವಾಗ ನೀವು ಧೈರ್ಯವಾಗಿರಿ ಸ್ವಾಮಿ, ದೇವ್ರ ದಯೆಯಿಂದ ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು ಅಯ್ಯಂಗಾರರಿಗೆ ಮತ್ತೆ ಸಮಾಧಾನವನ್ನು ಮಾಡ್ತಾರೆ.
ಆದರೂ ಕೂಡ ಅವರು ಹೋದ ಬಳಿಕ ಅಯ್ಯಂಗಾರರು ತಲೆ ತಗ್ಗಿಸಿ ಕೂತ್ಕೊತಾರೆ. ಅವರ ಮನಸ್ಸಿನಲ್ಲಿ ಚಿಂತೆಯ ಮೋಡ ಕವಿದು ಬಿಟ್ಟಿರುತ್ತೆ. ಅಕ್ಕಪಕ್ಕದ ಮನೆ ಹೆಣ್ಮಕ್ಳು, ಸೂಲಗಿತ್ತಿಯರು, ಅವರ ಸಹಾಯಕಿಯರು ಆತುರದಿಂದ ಒಳಗಿಂದ ಹೊರಗೆ, ಹೊರಗಿಂದ ಒಳಗೆ ಓಡಾಡ್ತಿರ್ತಾರೆ. ಅಯ್ಯಂಗಾರರು ಒಳಗಡೆ ಬರೋರನ್ನ ಹೊರಗಡೆ ಹೋಗೋರನ್ನ ಯಾರನ್ನು ಗಮನಿಸದೆ ತಲೆ ತಗ್ಗಿಸ್ಕೊಂಡು ಮೌನವಾಗಿ ಕೂತ್ಬಿಟ್ಟಿರ್ತಾರೆ. ಅವರು ಹಾಗೆ ಕೂತ್ಕೊಂಡು ಸುಮಾರು ಒಂದು 10 ನಿಮಿಷ ಕಳೆದಿರುತ್ತೆ. ಅಷ್ಟರಲ್ಲಿ ದೃಢಕಾಯನಾದ ಒಬ್ಬ ವ್ಯಕ್ತಿ ಶಬ್ದನೇ ಆಗದಾಗೆ ಹೆಜ್ಜೆ ಇಟ್ಕೊಂಡು ಗಂಭೀರವಾಗಿ ಅಯ್ಯಂಗಾರರ ಮನೆ ಒಳಗಡೆಗೆ ನಡೆದು ಬರ್ತಾನೆ. ಅಕ್ಕಪಕ್ಕದ ಹೆಣ್ಣು ಮಕ್ಕಳು ತಮಗೆ ಇವನು ತುಂಬ ಅಪರಿಚಿತ, ಹಾಗಾಗಿ ಅವನ ಕಡೆ ನೋಡ್ದನ್ನು ಸುಮ್ಮನೆ ಇರ್ತಾರೆ. ಆದರೆ ಅಹೋಬಾಲರಾಯರ ಪತ್ನಿ ತುಂಗಾಬಾಯಿ ಮಾತ್ರ ಅವನು ದೇವ್ರ ಕೋಣೆ ಕಡೆಗೆ ಹೋಗ್ತಾ ಇರೋದನ್ನು ನೋಡ್ತಾರೆ. ಯಾರದು ಅಂತ ಕಠಿಣವಾದ ಸ್ವರದಲ್ಲಿ ಪ್ರಶ್ನೆ ಮಾಡ್ತಾರೆ. ಉತ್ತರ ಬರೋದಿಲ್ಲ. ಆಕೆ ಸಿಡಿಮಿಡಿಗೊಳ್ತಾರೆ, ರೋಷದಿಂದ ಧಾವಿಸ್ತಾರೆ, ಅವನ ಮುಂದೆ ನಿಂತ್ಕೊತಾರೆ, ಅವನ ಮುಖವನ್ನು ನೋಡ್ತಾರೆ. ಅವನ ಮುಖ ದಿವ್ಯ ತೇಜ ಪುಂಜವಾಗಿರುತ್ತೆ. ಆ ಮುಖವನ್ನು ನೋಡ್ತಿದ್ದ ಹಾಗೆ ಅವರ ಸಿಡುಕು ಮಾಯ ಆಗತ್ತೆ. ಜೀವಂತವಾಗಿ ಬಂದು ದರ್ಶನ ಕೊಡ್ತಾ ಇರೋ ದೇವರ ಇವನು ಅಂತ ಆಕೆಗೆ ಭಾಸವಾಗತ್ತೆ. ಸೊಕ್ಕಿನಿಂದ ಬೆಳೆದು ದಿಟ್ಟವಾಗಿ ನಿಂತಿದ್ದ ಮರ ಇದ್ದಕ್ಕಿದ್ದಾಗೆ ಹುಲ್ಲುಗರಿಕೆ ಆಯ್ತೇನೋ ಅನ್ನೋ ಹಾಗೆ ಅವರ ಮನಸ್ಸಿನಲ್ಲಿ ಒಂದು ಭಕ್ತಿ ಪ್ರವಾಹ ಇದ್ದಕ್ಕಿದ್ದಾಗೆ ಉಕ್ಕಿ ಬರುತ್ತೆ. ಅಂತಹ ಸಮಯದಲ್ಲಿ ತುಂಬ ಪ್ರಶ್ನೆಗಳ ಸುರಿಮಳೆಯನ್ನು ಗೆರಿಬೇಕು ಅಂತ ರೋಷದಿಂದ ಬಂದಿದ್ದ ತುಂಗಾಬಾಯಿ ಏನು ಮಾತಾಡದೆ ಮೌನವಾಗಿ ಮೂಕರಾಗಿ ನಿಂತು ಬಿಡ್ತಾರೆ. ಆ ವ್ಯಕ್ತಿ ದೇವರ ಕೋಣೆಯನ್ನು ಹೋಗ್ತಾನೆ. ಮಂದಾಸನದ ಹತ್ರ ಕೂತಿದ್ದ ಆ ವೈದೇಹಮ್ಮನವ್ರ ಹತ್ರಕ್ಕೆ ಹೋಗ್ತಾನೆ. ತುಂಬ ವಾತ್ಸಲ್ಯದ ಧ್ವನಿಯಿಂದ ಅಮ್ಮ ಅಂತ ಕರೀತಾನೆ. ತಕ್ಷಣ ಕೃಷ್ಣ ಅಂತ ತಟ್ಟನೆ ಎಚ್ಚೆತ್ತು ಮಂದಾಸನದ ಕಡೆಗೆ ವೈದೇಹಮ್ಮ ನೋಡ್ತಾರೆ. ಈ ಅಪೂರ್ವವಾದ ದೃಶ್ಯವನ್ನು ನೋಡಿ ತುಂಗಾಬಾಯಿ ಕೂಡ ಅಚ್ಚರಿಗೊಳ್ತಾರೆ. ಅಂದರೆ ಇಲ್ಲಿವರೆಗೂ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ ವೈದೇಹಮ್ಮ ಆ ಬಂದ ವ್ಯಕ್ತಿ ಅಮ್ಮ ಅಂದ ತಕ್ಷಣ ಕಣ್ಣು ಬಿಟ್ಟಿದ್ದು ನೋಡಿ ಆಕೆಗೆ ತುಂಬ ಆಶ್ಚರ್ಯ ಆಗುತ್ತೆ. ಅಮ್ಮ ನಾನು ಇಲ್ಲಿ ಇದ್ದೀನಿ ಅಂತ ಆ ಪರಿಚಿತ ಹೇಳಿದಾಗ ಆತನ ಧ್ವನಿ ತಮ್ಮ ಮುದ್ದು ಕೃಷ್ಣನ ಧ್ವನಿ ಥರನೇ ಇದೆ ಅಂತ ವೈದೇಹಮ್ಮಂಗೆ ಅನಿಸುತ್ತೆ. ಯಾಕೆ ಕಂದ ಇಷ್ಟು ಹೊತ್ತು ಅಂತ ಕೇಳ್ತಾರೆ. ಅವರ ಕಣ್ಣಿಗೆ ವಯಸ್ಸಾಗಿ ದೃಢಕಾಯನಾಗಿ ಬೆಳೆದಿದ್ದ ಆ ವ್ಯಕ್ತಿ ಇನ್ನು ಎಳೆ ಮಗುನ ಹಾಗೆ ಕಾಣಿಸ್ತಾ ಇರ್ತಾನೆ. ಹಸುಗಳ ಜೊತೆ ನಾನು ಕಾಡಿಗೆ ಹೋಗಿದ್ದೆ ಅಮ್ಮ ಅಂತ ಆ ವ್ಯಕ್ತಿ ಹೇಳ್ತಾನೆ. ಅಯ್ಯೋ, ಅಷ್ಟು ದೂರ ನಡೆದ್ರೆ ಕಾಲು ನೋಯಲ್ವೇ ಕಂದ ಅಂತ ಹೇಳ್ಬಿಟ್ಟು ವೈದೇಹಮ್ಮ ಅವನ ಪಾದಗಳನ್ನು ಮುಟ್ತಾರೆ, ಮೃದುವಾಗಿ ಸವರ್ತಾರೆ. ತಕ್ಷಣ ಅವನು ಹಿಂದೆ ಹಿಂದಕ್ಕೆ ಸರಿತಾನೆ, ದೇವರ ಕೋಣೆಯಿಂದ ಹೊರಗಡೆಗೆ ಬರ್ತಾನೆ. ಅಲಮೇಲು ಮಲಗಿದ್ದ ಕೊಠಡಿ ಹತ್ರಕ್ಕೆ ಬಂದು ನಿಂತ್ಕೊಳ್ತಾನೆ. ಇಲ್ಲಮ್ಮ, ನೀನು ಮುಟ್ಟಿದ ತಕ್ಷಣ ನೋವು ಓಡು ಹೋಯ್ತು ಅಂತ ಹೇಳ್ತಾನೆ. ಏ ಕಳ್ಳ ಅಂತ ಹೇಳ್ಬಿಟ್ಟು ಆಕೆ ಹುಸಿ ಮನಸ್ಸಿನಿಂದ, ಹುಸಿ ಮುನಿಸಿನಿಂದ ತುಂಟ ಮಗುವನ್ನು ಆಡಿಸೋ ಹಾಗೆ ನಗುತ್ತಾರೆ. ಅವರ ಪಾಲಿಗೆ ಮುದ್ದು ಬಾಲಕೃಷ್ಣನಾಗಿದ್ದ ಆತ ಕಿಲಕಿಲನೆ ನಗುತ್ತಾನೆ.
ಅವನ ಜೊತೆಗೆ ತಾಯಿ ಪಾತ್ರದಲ್ಲಿದ್ದ ವೈದೇಹಮ್ಮ ಕೂಡ ನಗುತ್ತಾರೆ. ಹೂನಮ್ಮ, ನಾನೇನು ಸುಳ್ಳು ಹೇಳ್ತೀನ, ನೀನು ಮುಟ್ಟಿದ್ರೆ ಸಾಕು, ಎಂಥ ನೋವಾದರೂ ಓಡ್ ಹೋಗುತ್ತೆ ಅಂತ ಬಂದಿದ್ದ ವ್ಯಕ್ತಿ ಹೇಳ್ತಾನೆ. ಏ ಮತ್ತೆ ಅದೇ ಮಾತಾಡ್ತಿದೀಯಾ ಅಂತ ವೈದೇಹಮ್ಮ ನುಡಿಯೋಷ್ಟರಲ್ಲಿ ಅಯ್ಯೋ ಅಯ್ಯೋ ಅಕ್ಕ ಅಕ್ಕ ಅಂತ ಅಲ್ಮೇಲೂ ನರಳುತ್ತಿದ್ದ ಧ್ವನಿ ಕೇಳುತ್ತೆ. ನನ್ನ ಮಾತು ನಂಬಿಕೆ ಆಗದೆ ಇದ್ದರೆ ನೀನೇ ಈಗ ಪರೀಕ್ಷೆ ಮಾಡಮ್ಮ ಅಂತ ಹೇಳಿಬಿಟ್ಟು ಅವನು ವೈದೇಹಮ್ಮನವರ ಕಡೆಗೆ ತನ್ನ ದೃಷ್ಟಿಯನ್ನು ಹರಿಸಿ ಕೋಣೆಯ ಕಡೆಗೆ ತೋರಿಸ್ತಾನೆ. ವೈದೇಹಮ್ಮ ಕೂಡ ಅನುಮಾನದಿಂದಲೇ ಮೆಲ್ಲ ಮೆಲ್ಲನೆ ಹೆಜ್ಜೆ ಇಟ್ಕೊಂಡು ಕೋಣೆ ಒಳಗಡೆ ನಡೀತಾರೆ. ಮಂಚದ ಹತ್ತಿರಕ್ಕೆ ಬರ್ತಾರೆ. ಅಲ್ಮೇಲು ಮುಖವನ್ನು ನೋಡ್ತಾರೆ. ಅಷ್ಟರಲ್ಲಿ ನೀವು ಸ್ವಲ್ಪ ಹೊರಗಡೆ ಹೋಗಿಮ್ಮ ಅಂತ ಹೇಳಿಬಿಟ್ಟು ಶಸ್ತ್ರಚಿಕಿತ್ಸೆಯನ್ನು ಆರಂಭ ಮಾಡಲಿಕ್ಕೆ ಪ್ರಾರಂಭ ಮಾಡಿದ ಡಾಕ್ಟರ್ ಹೇಳ್ತಾರೆ. ಅವ್ರ ಮಾತು ಕೇಳಿಸದೇ ಇರೋರ ಥರ ವೈದೇಹಮ್ಮ ಅಲಮೇಲುವಿನ ಹಣೆಯನ್ನು ಮೃದುವಾಗಿ ಸವರ್ತಾರೆ. ಅವರ ಹೊಟ್ಟೆ ಕಡೆಗೆ ದೃಷ್ಟಿ ಹರಿಸ್ತಾರೆ. ಕೆಲವೇ ಕ್ಷಣದಲ್ಲಿ ಸಮಸ್ತ ನೋವನ್ನು ಮರೆತವಳ ಹಾಗೆ ಅಲಮೇಲು ಮೌನ ಆಗ್ತಾಳೆ. ಅವಳ ನರಳಿಕೆಯ ಧ್ವನಿ ಇದ್ದಕ್ಕಿದ್ದ ಹಾಗೆ ನಿಂತಿದ್ದನ್ನು ನೋಡಿ ಗಾಬರಿಗೊಂಡ ಡಾಕ್ಟ್ರು ಅವಳು ಉಸಿರಾಡ್ತಾ ಇದ್ದಾಳೋ ಇಲ್ವೋ ಅಂತ ಪರೀಕ್ಷೆ ಮಾಡ್ತಾರೆ. ಅವ್ರ ಪರೀಕ್ಷೆ ಮುಗಿಯೋಷ್ಟರಲ್ಲಿ ಇದ್ದಕ್ಕಿದ್ದ ಹಾಗೆ ಅಲಮೇಲುವಿನ ಹೆರಿಗೆ ಕಾರ್ಯನು ಮುಗಿದಿರುತ್ತೆ. ಗಂಡು ಗಂಡು ಮಗು ಅಂತ ಸೂಲಗಿತ್ತಿ ಪಿಸುಧ್ವನಿಯಲ್ಲಿ ನುಡಿತಾಳೆ. ಅಷ್ಟರಲ್ಲಿ ಮಗು ಅಳೋದು ಕೇಳುತ್ತೆ. ಮೆಲ್ಲನೆ ಕಣ್ಣು ತೆರೆದ ಅಲಮೇಲು ತನ್ನ ಮಗುವನ್ನು ನೋಡಿ ಮಂದಹಾಸ ಬೀರ್ತಾಳೆ. ಅದುವರೆಗೂ ದಿಗ್ಭ್ರಮಿತರಾಗಿ ನಿಂತಿದ್ದ ವೈದೇಹಮ್ಮ ತಾವು ಕಂಡ ಕೃಷ್ಣನನ್ನು ನೆನಪು ಮಾಡಿಕೊಂಡು ಕೃಷ್ಣ ಕೃಷ್ಣ ಅಂತ ಅಲ್ಲಿಗೆ ಹೊರಗಡೆ ಓಡ್ ಬರ್ತಾರೆ. ಆದರೆ ಕೋಣೆ ಹೊರಗಡೆ ಆಗಲಿ ದೇವ್ರ ಮನೆಯಲ್ಲಾಗಲಿ ಅವರ ಕಂಡಿದ್ದಂತಹ ಆ ಸಾಕಾರ ಕೃಷ್ಣ ಕಾಣಿಸೋದಿಲ್ಲ. ತಕ್ಷಣ ಬೀದಿ ಕಡೆಗೆ ಓಡ್ತಾರೆ ವೈದೇಹಮ್ಮ. ಆ ಸಮಯಕ್ಕೆ ಸರಿಯಾಗಿ ಒಳಗಡೆಗೆ ಬರ್ತಿದ್ದ ಸುದರ್ಶನಂ ಅವಳನ್ನು ತಡೆದು ಹಿಡಿತಾರೆ. ಯಾಕೆ ವೈದೇಹಿ, ಎಲ್ಲಿಗೆ ಓಡ್ತಾ ಇದೀಯಾ ಅಂತ ಕೇಳಿದಾಗ, ನನ್ನ ಕೃಷ್ಣ ನನ್ನ ಕೃಷ್ಣ ಅಂತ ಹೇಳ್ಬಿಟ್ಟು ತನ್ನ ಮಗು ಕೈಗೆ ಸಿಕ್ಕದೆ ತಪ್ಪಿಸ್ಕೊಂಡು ಓಡ್ ಹೋದದ್ದನ್ನು ಆಕೆ ಗಂಡನಿಗೆ ಹೇಳ್ತಾಳೆ. ತಪ್ಪಿಸ್ಕೊಂಡು ಹೋದ ಮಗುವನ್ನು ಹುಡುಕೋ ತಾಯಿ ಥರ ಆಕೆ ಬೀದಿ ಕಡೆಗೆ ಕಣ್ಣು ಹರಿಸ್ತಾ ಇರ್ತಾಳೆ. ಪತ್ನಿಯ ಮಾತು ಅರ್ಥ ಆಗದೆ ಪೆಚ್ಚಾಗಿ ನಿಂತ್ಕೊಂತಾರೆ ಸುದರ್ಶನಂ. ಆಗ ಅಲ್ಲೇ ಇದ್ದ ತುಂಗಾಬಾಯಿ ಹೇಳ್ತಾರೆ, ಯಾರೋ ಒಬ್ಬರು ಮಹಾನುಭಾವರು ಸ್ವಲ್ಪ ಹೊತ್ತಿಗೆ ಮುಂಚೆ ಇಲ್ಲಿಗೆ ಬಂದಿದ್ರು, ಅವರನ್ನ ವೈದೇಹಮ್ಮ ಕೃಷ್ಣ ಕೃಷ್ಣ ಅಂತ ಕರೀತಾ ಇದ್ರು ಅಂತ ಹೇಳಿದಾಗ, ವೈದೇಹಿ ನೀನು ನೋಡಿದ ಕೃಷ್ಣ ಯಾರು ಗೊತ್ತಾ ಅಂತ ಸುದರ್ಶನಂ ಕೇಳ್ತಾರೆ. ಗೊತ್ತಿಲ್ಲ ಅನ್ನೋ ಹಾಗೆ ವೈದೇಹಮ್ಮ ಹೇಳ್ತಾರೆ. ಅವರು ಚಿನ್ನಪ್ಪ ಅಂತ ಹೇಳ್ಬಿಟ್ಟು ಸುದರ್ಶನಂ ಹೇಳ್ತಾರೆ. ಚಿನ್ನಪ್ಪನ ಅಂತ ಈಕೆ ಕೇಳಿದಾಗ, ಹೌದು, ಅವರ ಹೆಸರು ಚಿನ್ನಪ್ಪ ಅಂತ, ಹೊಸಳ್ಳಿಯವರು, ಆತ್ಮವಿದ್ಯಾ ಸಂಪನ್ನರವರು, ಮಹಾಯೋಗಿಗಳು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಮಾತನ್ನೆಲ್ಲ ಮೌನವಾಗಿ ವೈದೇಹಮ್ಮ ಕೇಳ್ತಾರೆ. ಸುದರ್ಶನಂ ಮಾತು ಮುಂದುವರಿಸ್ತಾರೆ. ಈ ಯೋಗಿಯನ್ನ ಕರ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಅಹೋಬಲರಾಯರನ್ನ ಕಳಿಸಿದ್ದೆ. ಅವರು ಹೋದ ಸ್ವಲ್ಪ ಹೊತ್ತಿಗೆನೆ ಈತ ಇಲ್ಲಿಗೆ ಬಂದಿದ್ದಾರೆ. ನಾನು ಬೀದಿ ಬಾಗಿಲಲ್ಲಿ ತಲೆ ಬಗ್ಗಿಸ್ಕೊಂಡು ಕೂತಿದ್ದೆ, ಅವ್ರು ಯಾವಾಗ ಒಳಗಡೆ ಹೋದ್ರು ಅಂತ ನನಗೆ ಗೊತ್ತಾಗ್ಲಿಲ್ಲ ಅಂತ ಹೇಳಿದಾಗ ಈಗ ಅವ್ರು ಎಲ್ಲಿದ್ದಾರೆ ಅಂತ ವೈದೇಹಮ್ಮ ಕೇಳ್ತಾರೆ. ಈಗ ತಾನೇ ಹೊರಟು ಹೋದರು ಅಂತ ಸುದರ್ಶನಂ ಹೇಳ್ತಾರೆ. ಅಲ್ಲ, ಅವರನ್ನು ನಿಲ್ಲಿಸ್ಕೊಳ್ಳೋಕ್ಕಾಗ್ಲಿಲ್ವ ನಿಮಗೆ ಅಂತ ಆಕೆ ಹೇಳಿದಾಗ, ಇಲ್ಲ ವೈದೇಹಿ, ನಿಲ್ಲೋದಕ್ಕೂ ಹೋಗೋದಕ್ಕೂ ಅವರು ಇನ್ನೊಬ್ಬರಿಂದ ಹೇಳಿಸ್ಕೊಳ್ಳೋದಿಲ್ಲ. ನಾವು ನಿರೀಕ್ಷೆ ಮಾಡ್ತಿದ್ರು ಕೂಡ ಅವರೇ ಬಂದರು. ನಮ್ಮ ಮನೆ ಎಲ್ಲಿದೆ ಅನ್ನೋದು ಅವ್ರಿಗೆ ಗೊತ್ತಾಗದಿದ್ರು ಕೂಡ ಚಿರಪರಿಚಿತರ ಥರ ನೇರವಾಗಿ ಮನೆ ಒಳಗಡೆ ಬಂದರು. ನಿನಗೆ ಕೃಷ್ಣನ ರೂಪದಲ್ಲಿ ಕಾಣಿಸ್ಕೊಂಡ್ರು, ನಿನ್ನ ಪರಲೋಕದ ಗಮನವನ್ನು ಮತ್ತೆ ಈ ಲೋಕಕ್ಕೆ ಸೆಳೆದ್ರು ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿದ ವೈದೇಹಮ್ಮನವರ ಕಣ್ಣಲ್ಲಿ ಹನಿಗಳು ಉದುರಕ್ಕೆ ಪ್ರಾರಂಭ ಆಗುತ್ತೆ. ಯಾಕೆ ವೈದೇಹಿ ಅಳ್ತಿದ್ಯಾ ಅಂತ ಸುದರ್ಶನಂ ಕೇಳಿದಾಗ, ಆ ಮಹಾನುಭಾವರು ಇಲ್ಲಿ ನಿಲ್ಲದೆ ಹೊರಟು ಹೋದ್ರಲ್ಲ ಅಂತೇಳಿ ಆಕೆ ಹೇಳ್ತಾಳೆ. ಅವರು ಹೋಗುವಾಗ ನಿನಗೊಂದು ಮಾತು ಹೇಳೋಗಿದ್ದಾರೆ ವೈದೇಹಿ ಅಂತ ಸುದರ್ಶನಂ ಹೇಳ್ತಾರೆ. ಏನು ಅಂತ ಆಕೆ ಕೇಳಿದಾಗ ಅವ್ರು ಹೇಳ್ತಾರೆ, ತಲೆ ತಗ್ಗಿಸಿ ಕೂತಿದ್ದ ನನ್ನನ್ನು ತಮ್ಮ ಅಮೃತ ಹಸ್ತದಿಂದ ನೇವರಿಸಿದ್ರು. ನಾನು ತಕ್ಷಣ ತಲೆ ಎತ್ತಿದೆ. ನಾನು ಸುದರ್ಶನಂ ಅಯ್ಯಂಗಾರ್ರೆ ಅಂತ ಅವರಂದರು. ಚಿನ್ನಪ್ಪ ಅವರೇ ನೀವಾ ಅಂತ ನಾನು ಆಶ್ಚರ್ಯದಿಂದ ಕೇಳಿದಾಗ, ಸ್ವಾಮಿ ಹೌದು ನಾನೇ ಅಂತ ಅವರಂದರು. ನೀವು ಯಾವಾಗ ಬಂದ್ರಿ ಅಂತ ನಾನು ಕೇಳಿದಾಗ, ಈಗ ತಾನೇ ಬಂದೆ ಸ್ವಾಮಿ, ಒಳಗಡೆ ಹೋಗಿದ್ದೆ, ಹೋಗಿದ್ದ ಉದ್ದೇಶ ಸಾರ್ಥಕ ಆಯಿತು, ಇನ್ನು ಹೊರಡ್ತೀನಿ ಅಂದರು. ಇದೇನಿದು, ಬಂದವರು ಬಂದ ಹಾಗೆ ಹೊರಡೋದಾ, ಒಳಗೆ ಬಂದು ಕೂತ್ಕೊಳ್ಳಿ ಅಂತ ನಾನು ಹೇಳಿದೆ. ಆಗ ಅವರು, ಇಲ್ಲ ಸುದರ್ಶನಂ, ನಾನು ಈಗಲೇ ಹೊರಡಬೇಕು, ನನ್ನ ಕೆಲಸ ಮುಗೀತು, ಆದರೆ ನಿಮ್ಮ ಪತ್ನಿ ವೈದೇಹಮ್ಮ ಮಾಡಬೇಕಾದ ಕೆಲಸ ಉಳಿದಿದೆ ಅಂದರು. ಅಪ್ಪಣೆ ಮಾಡಿ ಅಂತ ನಾನು ಕೇಳಿದಾಗ ಅವ್ರು ಹೇಳಿದ್ರು, ಸಭಾಪತಿಗಳ ಮನೆಗೆ ಹೋಗಿ ಭಕ್ತಿಯಿಂದ ಪರಶಿವನ ಪೂಜೆ ಮಾಡಲಿ, ಶಾಸ್ತ್ರಿಗಳ ಮೇಲೆ ತೀರ್ಥ ಪ್ರೋಕ್ಷಣೆ ಮಾಡಬೇಕು. ವೈದೇಹಮ್ಮನವರು ಶ್ರೀಕೃಷ್ಣನ ಮಹಾಭಕ್ತೆ, ಅವರ ಭಕ್ತಿ ವಿಶಾಲ ದೃಷ್ಟಿಯನ್ನು ತಳಿಬೇಕು, ವಿಶ್ವವ್ಯಾಪಕ ಆಗಬೇಕು. ಪರಶಿವನಲ್ಲೂ ಕೂಡ ಶ್ರೀಕೃಷ್ಣನನ್ನು ಆಕೆ ಕಂಡ ದಿವಸ ಅವರ ಭಕ್ತಿ ಸಾರ್ಥಕ ಆಗತ್ತೆ. ಅದಕ್ಕೆ ಮೊದಲು ಈ ದಿನ ಅವರು ಪರಶಿವನ ಪೂಜೆಯನ್ನು ಮಾಡಬೇಕು, ತೀರ್ಥ ಪ್ರೋಕ್ಷಣೆ ಮಾಡಬೇಕು. ಇಲ್ಲದೇ ಇದ್ದರೆ ಶಾಸ್ತ್ರಿಗಳ ಪ್ರಾಣಕ್ಕೂ ಆಪತ್ತು ಮತ್ತು ಅವರ ಕುಟುಂಬದ ಸರ್ವನಾಶಕ್ಕೂ ಕೂಡ ನಾಂದಿ ಹಾಡಿದ ಹಾಗಾಗುತ್ತೆ ಅಂತ ಹೇಳ್ಬಿಟ್ಟು ತಕ್ಷಣ ಚಿನ್ನಪ್ಪ ಹೊರಟು ಹೋದರು ಅಂತ ಹೇಳ್ಬಿಟ್ಟು ಸುದರ್ಶನಂ ಹೇಳ್ತಾರೆ. ನೀನು ಈಗಲೇ ಸಭಾಪತಿಗಳ ಮನೆಗೆ ಹೋಗ್ತೀಯ ವೈದೇಹಿ ಅಂತ ಕೇಳಿದಾಗ, ಹಾಂ ಈಗಲೇ ಹೊರಟ್ಬಿಡ್ತೀನಿ ಅಂತ ವೈದೇಹಮ್ಮ ಹೊರಡ್ತಾರೆ. ಸುದರ್ಶನಂ ಕೂಡ ಅವರನ್ನು ಹಿಂಬಾಲಿಸ್ತಾರೆ. ಇಬ್ಬರು ಶಾಸ್ತ್ರಿಗಳ ಮನೆಯನ್ನು ಮುಟ್ಟುತ್ತಾರೆ. ಹೊರಗಡೆನೆ ಕೂತಿರ್ತಾನೆ ಶ್ರೀಕಂಠ, ಅವನನ್ನು ಮಾತಾಡಿಸಿ ಅಯ್ಯಂಗಾರ್ ಮನೆ ಒಳಗಡೆಗೆ ಹೋಗ್ತಾರೆ. ವೈದೇಹಮ್ಮ ಹಿತ್ತಲ ಬಾವಿಯಿಂದ ನೀರು ಸೇದ್ಕೊಂಡು ಸ್ನಾನ ಮುಗಿಸ್ತಾರೆ. ಆನಂತರ ಪೂಜಾ ಮಂದಿರಕ್ಕೆ ಹೋಗಿ ಸೌಭಾಗ್ಯಮ್ಮನವರನ್ನ ಕೂಗಿ ಎಚ್ಚರಿಸ್ತಾರೆ. ಅಲ್ಲಿವರೆಗೂ ಒಂದು ರೀತಿಯ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ ಸೌಭಾಗ್ಯಮ್ಮನಿಗೆ ವೈದೇಹಮ್ಮನ ಧ್ವನಿ ಕೇಳಿ ಎಚ್ಚರಿಕೆ ಆಗುತ್ತೆ. ತಕ್ಷಣ ಅವರಿಗೆ ತಮ್ಮ ಕಣ್ಣನ್ನು ತಮಗೆ ನಂಬಕ್ಕಾಗೋದಿಲ್ಲ. ವೈದೇಹಮ್ಮ ನೀವಾ ಅಂದಾಗ, ಹೌದು ತಾಯಿ, ನಾನೇ ಅಂತ ಆಕೆ ಹೇಳ್ತಾಳೆ. ಯಾವಾಗ ಬಂದ್ರಮ್ಮ ಅಂದಾಗ, ಈಗ ತಾನೇ ಬಂದೆ ಅಂದಾಗ, ನೋಡಿದ್ರ ತಾಯಿ ನನ್ನ ಮನೆ ಸ್ಥಿತಿ, ನನ್ನ ದೌರ್ಭಾಗ್ಯ ನೋಡಿದ್ರ ಅಂತ ಹೇಳಿದಾಗ, ಹಾಗನ್ಬೇಡಿಮ್ಮ, ಪರಶಿವ ನಿಮ್ಮನ್ನು ಯಾವತ್ತೂ ಕೈ ಬಿಡೋದಿಲ್ಲ ಅಂತ ವೈದೇಹಮ್ಮ ಹೇಳ್ತಾರೆ. ಈ ಕೈ ಬಿಟ್ಟಿದ್ದಾನಲ್ಲ ವೈದೇಹಮ್ಮ ಅಂದಾಗ, ಹೌದು ತಾಯಿ, ಆದರೆ ಅವನು ಖಂಡಿತವಾಗಿ ನಿಮ್ಮ ಕೈ ಬಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ವೈದೇಹಮ್ಮ ಚಿನ್ನಪ್ಪ ತಮ್ಮ ಮನೆಗೆ ಬಂದು ಹೋದ ಸಂಗತಿಯನ್ನು ಕೂಡ ಎಲ್ಲ ವಿವರಿಸ್ತಾರೆ. ನಿಮ್ಮ ಭಾಗ್ಯ ನಿಜವಾಗ್ಲೂ ದೊಡ್ಡದು ವೈದೇಹಮ್ಮ, ನೀವು ಕೃಷ್ಣನನ್ನ ಸಾಕ್ಷಾತ್ ಕಂಡ್ರಿ ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಹೇಳ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.